ನವೋದಯ ಶಾಲೆ ರಾಜೀವ್ ಗಾಂಧಿ ಕಂಡ ಕನಸು. ತಮಿಳುನಾಡು ಬಿಟ್ಟರೆ ಎಲ್ಲಾ ರಾಜ್ಯದಲ್ಲೂ ನವೋದಯ ಇದೆ, ಅದನ್ನು ಸದುಪಯೋಗಪಡಿಸಿ ಎಂದು ಚರ್ಮರೋಗ ತಜ್ಞ ಡಾ. ರಾಜಶೇಖರ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಮಳವಳ್ಳಿ ಒನ್ ಕಂಪ್ಯೂಟರ್ ಕೇಂದ್ರದಲ್ಲಿ ಯೂನಿವರ್ಸಲ್ ಸೇವಾ ಟ್ರಸ್ಟ್ ಮತ್ತು ನಮ್ರತಾ ಟ್ಯೂಟೋರಿಯಲ್ ಇವರ ಸಹಯೋಗದೊಂದಿಗೆ ನವೋದಯ ಮತ್ತು ಎನ್ಎಂಎಂಎಸ್ ಪರೀಕ್ಷಾ ತರಬೇತಿ ಆರಂಭೋತ್ಸವ ಹಾಗೂ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ಮಳವಳ್ಳಿ ತಾಲೂಕು ಶೈಕ್ಷಣಿಕವಾಗಿ ಹಿಂದುಳಿದ ತಾಲೂಕು. ನವೋದಯ ಶಾಲೆಗೆ ಆಯ್ಕೆಯಾಗಿ ಜೊತೆಗೆ ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಪೋಷಕರಿಗೆ ಹೊರೆ ಕಡಿಮೆ ಮಾಡಿ ಎಂದು. ಗ್ರಾಮೀಣ ಪ್ರದೇಶದಿಂದ ಹೆಚ್ಚು ಮಕ್ಕಳು ಬರುತ್ತಿದ್ದು, ಕಡಿಮೆ ದರ ಶುಲ್ಕ ಪಡೆದು ತರಬೇತಿ ನೀಡಿ ಎಂದರು. ಇದೇ ವೇಳೆ ಎನ್ಎನ್ಎನ್ಎಸ್ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ನವೋದಯ ಶಾಲೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಇದೇ ವೇಳೆ ಯೂನಿವರ್ಸಲ್ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಪ್ರಕಾಶ್ ತಳಗವಾದಿ ಮಾತನಾಡಿ, ನಮ್ಮ ಟ್ರಸ್ಟ್ ಮೂಲಕ ಜನಪದವನ್ನು ಮಕ್ಕಳಿಗೆ ಕಲಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಹೊಂದಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಯೂನಿವರ್ಸಲ್ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಪ್ರಕಾಶ್ ತಳಗವಾದಿ, ಡಾಕ್ಟರ್ ರಾಜಶೇಖರ, ಸಂಪನ್ಮೂಲ ವ್ಯಕ್ತಿ ವಿವೇಕಾನಂದ, ಶಿಕ್ಷಕ ಶಿವಲಿಂಗಯ್ಯ, ವಾಸ್ಕಿ, ವಕೀಲ ಮುನೇಂದ್ರ ಚುಂಚಣ್ಣ ಸೇರಿದಂತೆ ಹಲವರು ಇದ್ದರು.
ಸ್ಟಾರ್ಟ್ ಆಗುತ್ತೆ. ನಾನು ಹಳೆ ವಿದ್ಯಾರ್ಥಿಯಾಗಿ ಇದು ಹಂಚ್ಕೊಂತಾ ಇದ್ದೀನಿ ಈ ವಿಚಾರನ. ಯೂನಿವರ್ಸಲ್ ಟ್ರಸ್ಟ್ ಪ್ರಕಾಶ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಈ ಟ್ರಸ್ಟ್ ಅಂದ್ರೆ ಮಂಡ್ಯ ಜಿಲ್ಲೆನಲ್ಲಿ ಮಳವಳ್ಳಿ ತಾಲೂಕೆ ಅತ್ಯಂತ ಹಿಂದುಳಿದ ತಾಲೂಕು ಹೇಳ್ಬೇಕು ಅಂತ ಅಂದ್ರೆ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ನಮ್ಮ ತಾಲೂಕು ಬಹಳ ಹಿಂದುಳಿದಿದೆ. ಹಾಗಾಗಿ ಈ ತರ ಟ್ಯುಟೋರಿಯಲ್ಸ್ಗಳು ಸ್ಕೂಲ್ಗಳಲ್ಲಿ ಹೆಚ್ಚಿನ ಬೇರೆ ಬೇರೆ ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ತಗೊಳ್ಳೋದು, ಈ ತರ ತಗೊಳ್ಳೋದ್ರಿಂದ ನಮ್ಮ ಮಳವಳ್ಳಿ ತಾಲೂಕಿನ ವಿದ್ಯಾರ್ಥಿಗಳು ಈ ತರ NMMS ಪರೀಕ್ಷೆಗಳು, ನವೋದಯ ಸ್ಕೂಲ್ಗಳಿಗೆ ಸೆಲೆಕ್ಟ್ ಆಗಿ ಹೋಗೋದ್ರಿಂದ ಬಹಳ ಉಪಯೋಗ ಆಗ್ತದೆ. ಏನು ಹೇಳ್ತಾ ಇದ್ರು ವಿವೇಕಾನಂದ್ ಅವರು, ಔಟ್ ಆಫ್ ಮಂಡ್ಯ ಜಿಲ್ಲೆಯಿಂದ NMMSಗೆ ಸೆಲೆಕ್ಟ್ ಆಗಿರೋದು 106 ಜನದಲ್ಲಿ 70 ಜನ ಇವ್ರ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗಿ ಹೋಗಿದಾರಂತೆ. ಅದು ಮಳವಳ್ಳಿ ತಾಲೂಕಿನಲ್ಲೇ. ಅದು ಸಾಮಾನ್ಯ ಯಾರ ಆಗುವಂಥದ್ದಲ್ಲ. ವಿದ್ಯೆನ ದುಡ್ಡು ಕೊಟ್ಟು ಇನ್ನೇನೋ ಒಂದು ಮಾಡಿ ಕೊಟ್ಕೊಡುವಂಥದ್ದಲ್ಲ. ಅದು ಹತ್ತಾರು ವರ್ಷಗಳಿಂದ ಶ್ರಮ ಪಟ್ಟು ಬರುವಂಥದ್ದದು. ಹಾಗಾಗಿ ಅವ್ರಿಗೆ ಈ ನಿಟ್ಟಿನಲ್ಲಿ ಎರಡು, ಇನ್ನೊಂದು ವಿಚಾರ ಅಂತಂದ್ರೆ ನವೋದಯ ಸ್ಕೂಲು ಇಂದ ಸ್ಟಾರ್ಟ್ ಆಗುತ್ತೆ. ನಾನು ಹಳೆ ವಿದ್ಯಾರ್ಥಿಯಾಗಿ ಇದು ಹಂಚ್ಕೊಂತಾ ಇದ್ದೀನಿ ಈ ವಿಚಾರನ.
5ನೇ ಕ್ಲಾಸಿಂದನೇ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಎಕ್ಸಾಮ್, ಎಂಟ್ರೆನ್ಸ್ ಎಕ್ಸಾಮ್ ಬರೀಬೇಕು. 6ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೆ ಫ್ರೀ ಎಜುಕೇಶನ್ ಕೊಡ್ತಾರೆ. ನೀವು ಪೆನ್ಸಿಲ್ ಕೂಡ ತಗೊಂಡು ಹೋಗಂಗಿಲ್ಲ, ಎರೇಸರ್ ಅದು ಕೂಡ ತಗೊಂಡು ಹೋಗಂಗಿಲ್ಲ, ಅಲ್ಲಿಂದನೇ ಫ್ರೀಯಾಗಿ ಕೊಡ್ತಾರೆ. ಹಾಗಾಗಿ ನಮ್ಗೆ ಅವಾಗ ಟ್ಯೂಷನ್ಗಳು ಇರ್ಲಿಲ್ಲ. Very third batch 88, 35, 36 years ಹಿಂದೆ ನಾನು ಆ ವಿಚಾರ ಹೇಳ್ತಾ ಇದ್ದೀನಿ. ನಮ್ಗೆ ಟ್ಯೂಷನ್ ಅನ್ನೋದು ಇರ್ಲಿಲ್ಲ. ಆ ಕ್ವಶನ್ ಪೇಪರ್ ಹೇಗಿತ್ತು ಅಂತನೂ ಗೊತ್ತಿರ್ಲಿಲ್ಲ ನಮ್ಗೆ. ಹಂಗೆ ಡೈರೆಕ್ಟ್ ಆಗಿ ಹೋಗಿ ಬರ್ದು ಎಕ್ಸಾಮ್ ಪಾಸ್ ಆಗಿ ನಾವು 107 ಜನ ಬರ್ದಿದ್ವಿ ಮಳವಳ್ಳಿ ತಾಲೂಕಲ್ಲಿ. ಅಷ್ಟರಲ್ಲಿ ಬರೀ 11 ಜನ ಸೆಲೆಕ್ಟ್ ಆಗಿ ಹೋಗಿದ್ವಿ. 11 ಜನದಲ್ಲಿ ಒಂದು ಹುಡುಗಿ ಬಿಟ್ಬಿಟ್ಲು. 85, 86ನೇ ಇಸ್ವಿನಲ್ಲೇ ಇವರು ರಾಜೀವ್ ಗಾಂಧಿಯವರು ಕಂಡಂತಹ ಕನಸಿನ ಕೂಸು ಅದು. ಅದರಿಂದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಬಹಳ ಉಪಯೋಗ ಆಗ್ತಾ ಇದೆ. ಒಟ್ಟು ಈ ಇಂಡಿಯಾದಲ್ಲಿರೋ ತಮಿಳುನಾಡು ಒಂದು ರಾಜ್ಯ ಬಿಟ್ರೆ ಬೇರೆ ಎಲ್ಲಾ ರಾಜ್ಯಗಳಲ್ಲೂ ಇದೆ ಇದು. ಒಂದೊಂದು ಜಿಲ್ಲೆಗೆ ಒಂದೊಂದು ನವೋದಯ ಸ್ಕೂಲ್ ಇದೆ. ಇದು ಬರೀ ನವೋದಯ ಸ್ಕೂಲ್ ಅಲ್ಲ, ಜವಾಹರ್ ನವೋದಯ ವಿದ್ಯಾಲಯ ಅಂತ ಇದ್ರ ಹೆಸರು. ಹಾಗಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಎಲ್ಲಾ ಫೀಲ್ಡ್ ಅಲ್ಲೂ, not only in India, ಇಂಡಿಯಾದ ಒಂದರಲ್ಲೇ ಅಲ್ಲ, ಹೊರಗಡೆ ದೇಶ USA ಇರ್ಬೋದು, UK ಇರ್ಬೋದು, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಅಲ್ಲೆಲ್ಲ ಇಂಜಿನಿಯರ್ಸ್, ಡಾಕ್ಟರ್ಸ್ ಟಾಪ್ ಮೋಸ್ಟ್ ಪೊಸಿಷನ್ಸ್ ಹೋಗಿದ್ದಾರೆ ನವೋದಯದಲ್ಲಿ ಹೋದವರು. ಅದು ಹೆಮ್ಮೆ ವಿಚಾರ. ಹಾಗಾಗಿ ಆ ಟ್ಯೂಷನ್ಗೆ ನೀವು ಇಲ್ಲಿಂದ ಇವರಿಂದ ತರಬೇತಿ ತಗೊಂಡು ಹೋಗಿ ಸೇರ್ತೀರಾ ಅಂದ್ರೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಹೋಗಿ ಸೇರ್ಬೇಕು. ಮಳವಳ್ಳಿ ತಾಲೂಕಿಂದ NMMS ಇಂದ ಸ್ಕಾಲರ್ಶಿಪ್ ತಗೋಬೇಕು ನೀವೆಲ್ಲ. ಸ್ವಲ್ಪ ಅಪ್ಪ ಅಮ್ಮನ್ಗೆ ಬರ್ಡನ್ ಕಡಿಮೆ ಆಗುತ್ತೆ ನಿಮ್ಗೆ ಸ್ಕಾಲರ್ಶಿಪ್ ಬರೋದ್ರಿಂದ. ನಮ್ಗೆ NMMS ಇದೆ ಅಂದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಇನ್ನೂ ಓದ್ತಾ ಇದ್ವಿ, ಏನೋ ಗೊತ್ತಿರ್ಲಿಲ್ಲ, ಅವಾಗ ಇರ್ಲಿಲ್ಲ ಈ ಕಾನ್ಸೆಪ್ಟ್. ಈಗ ಬಂದಿರುವಂತ ಕಾನ್ಸೆಪ್ಟ್ ಇದು. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಟ್ಯುಟೋರಿಯಲ್ಸ್ ಅವ್ರಿಗೆ ನಾನೇನ್ ಅಡ್ವೈಸ್ ಮಾಡೋದು ಅಂತ ಅಂದ್ರೆ, ನಾಮಿನಲ್ ಚಾರ್ಜಸ್ ಮಾಡಿ ಮಕ್ಳುಗಳಿಗೆ. ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳು ಹೊರಗಡೆಯಿಂದ ಬಂದಿರ್ತಾರೆ, ಕೆಲವು ಕೂಲಿ ಮಾಡ್ತಾ ಇರ್ತಾರೆ, ಸಣ್ಣ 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 ವ್ಯವಸಾಯಗಳು ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆ ನಾಮಿನಲ್ ಫೀಸ್ಗಳು ಮಾಡಿ ಉತ್ತೇಜನ ಕೊಟ್ಟು ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನವೋದಯ ಸ್ಕೂಲ್ಗೆ ಹೋಗೋ ಥರ ಮಾಡಿ, ಮತ್ತೆ NMMSಗೂ ಜಾಸ್ತಿ ಮಕ್ಳುಗಳು ಸೆಲೆಕ್ಟ್ ಆಗೋ ಥರ ಮಾಡಿ ಅಂತ ಹೇಳಿ ನಂದು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಒಬ್ರು ಪುಟ್ಟರಾಜು ಪುಟ್ಟಬಸವಯ್ಯ, ಜಾನಪದ ಕಲಾವಿದರಂತ ಪುಟ್ಟಬಸವಯ್ಯನವರಾಗಿರ್ಬೋದು, ಮತ್ತೆ ರಂಗಭೂಮಿ ಕಲಾವಿದರಾದಂಥ ಮಳವಳ್ಳಿಯ ಸುಂದರಮ್ಮನವರಾಗಿರ್ಬೋದು, ಇವರೆಲ್ಲರೂ ಕೂಡ ಮಳವಳ್ಳಿನಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿ ಮಳವಳ್ಳಿ ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾನಪದ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಮಕ್ಕಳಿಗೆ ಈ ಒಂದು ಜಾನಪದ ಇದನ್ನ ವಿದ್ಯೆಯನ್ನ ಎಲ್ಲ ಮಕ್ಕಳಿಗೆ ಕಲಿಸೋದ್ರ ಮುಖಾಂತರ ಜಾನಪದದಲ್ಲೂ ಕೂಡ ನಮ್ಮ ಮಕ್ಕಳನ್ನ ಒಂದು ಸಮಾಜದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಕೋನಗಳನ್ನ ಇಟ್ಕೊಂಡು ಇವತ್ತು ನಾವು ಈ ಒಂದು ಟ್ರಸ್ಟ್ನ ಮಾಡಿ, ಈ ಟ್ರಸ್ಟ್ನಲ್ಲಿ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾವು 100ಕ್ಕೆ 100ರಷ್ಟು ನಾವು ನ್ಯಾಯ ಒದಗಿಸ್ಲಿಕ್ಕಾಗ್ಲಿಲ್ಲ ಅಂದ್ರೆ 100ಕ್ಕೆ 80ರಷ್ಟಾದ್ರೂ ಕೂಡ ನಾವು ಈ ಮಕ್ಕಳಿಗೆ ನಾವು ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಷ್ಟೇ ಅಲ್ಲ, ಕಳೆದ ಬಾರಿ ನಾವು SSLCನಲ್ಲಿ ಮೂರನೇ ಅವಧಿಗೆ ಫೇಲ್ ಆದಂತ ವಿದ್ಯಾರ್ಥಿಗಳು ಸುಮಾರು 4 ಸಬ್ಜೆಕ್ಟ್ ಫೇಲ್ ಆಗಿದಂತವರು ಸರ್. ಸುಮಾರು 250 ಮಕ್ಕಳನ್ನ ಕಲೆ ಹಾಕಿ ಅವರಿಗೆ ವಸತಿ ಮತ್ತೆ ಊಟವನ್ನು ಕೊಟ್ಟು 10 ದಿನಗಳ ಕಾಲ ಇದೇ ರೀತಿ ತರಬೇತಿಯನ್ನು ಕೊಟ್ಟಿವಿ ಸರ್. ಅದರಲ್ಲಿ 250ಕ್ಕೆ 116 ಮಕ್ಕಳು ಪಾಸ್ ಆದ್ರೆ, ಇಡೀ ಮಂಡ್ಯ ಜಿಲ್ಲೆನಲ್ಲಿ ಒಂದು 130, 140 ಪಾಸ್ ಆದದ್ದು. ಅದರಲ್ಲಿ ಮಳವಳ್ಳಿಯ 116 ಮಕ್ಕಳು ಪಾಸ್ ಆದ್ರು ಸರ್. 4 ಸಬ್ಜೆಕ್ಟ್ 5 ಸಬ್ಜೆಕ್ಟ್ ಪಾಸ್ ಆಗಿರುವಂತದ್ದು.
ಯೂನಿವರ್ಸಲ್ ಟ್ರಸ್ಟ್ ಪ್ರಕಾಶ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಈ ಟ್ರಸ್ಟ್ ಅಂದ್ರೆ ಮಂಡ್ಯ ಜಿಲ್ಲೆನಲ್ಲಿ ಮಳವಳ್ಳಿ ತಾಲೂಕೆ ಅತ್ಯಂತ ಹಿಂದುಳಿದ ತಾಲೂಕು ಹೇಳ್ಬೇಕು ಅಂತ ಅಂದ್ರೆ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ನಮ್ಮ ತಾಲೂಕು ಬಹಳ ಹಿಂದುಳಿದಿದೆ. ಹಾಗಾಗಿ ಈ ತರ ಟ್ಯುಟೋರಿಯಲ್ಸ್ಗಳು ಸ್ಕೂಲ್ಗಳಲ್ಲಿ ಹೆಚ್ಚಿನ ಬೇರೆ ಬೇರೆ ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ತಗೊಳ್ಳೋದು, ಈ ತರ ತಗೊಳ್ಳೋದ್ರಿಂದ ನಮ್ಮ ಮಳವಳ್ಳಿ ತಾಲೂಕಿನ ವಿದ್ಯಾರ್ಥಿಗಳು ಈ ತರ NMMS ಪರೀಕ್ಷೆಗಳು, ನವೋದಯ ಸ್ಕೂಲ್ಗಳಿಗೆ ಸೆಲೆಕ್ಟ್ ಆಗಿ ಹೋಗೋದ್ರಿಂದ.